ಏನ್ ಗೌಡ್ರೆ, ಇವತ್ತು ಬೆಳಗ್ಗೆ ಒಳಗೇನೆ ಬಂದು ಚಿಕನ್ ಅಂಗಡಿ ತಾವ್ ನಿಂತ್ಕೊಂಡ್ಬಿಟ್ಟಿದ್ದೀರಲ್ಲ, ಏನ್ ಸಮಾಚಾರ? ಹೂಕಂಡ್ ಬಾರೋ ಗುಂಡಪ್ಪ, ಇವತ್ತು ಭಾನುವಾರ ಅಲ್ವೇ? ಅದೇನೋ ನೋಡು, ಭಾನುವಾರದ ದಿವಸ ಮಾತ್ರ ಒಂದ್ ತುಂಡನ ಬಾಡ್ ತಿನ್ಲಿಲ್ಲ ಅಂದ್ರೆ ಅದು ಭಾನುವಾರ ಅಂತಾನೆ ಅನ್ನಿಸ್ಕೊಳಲ್ಲ ನೋಡ್ ಮತ್ತೀಗ. ಹೂಕಂಡ್ ಗೌಡ್ರೆ, ನಿಜ, ನಾನು ಅದಕ್ಕೇನೆ 1 ಕೆಜಿ ಚಿಕನ್ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಹೇಳಿ. ಹೂಕಣೋ, ಅದ್ರಾಗೂ ಈ ಚಳಿಗಂತೂ ಈಗ ಮಾಡಕ್ ಬೂಟ್ರಿಸ್ಕೊಂಡಿರೋದ್ಕಂತೂ ಭಾಳ ಚಳಿ ಆಗ್ತೈತೆ ಕಣಪ್ಪ. ಈ ಚಳಿ ಒಳಗೆ ಹೋಗಿ ಬಿಸಿ ಬಿಸಿ ಚಿಕನ್ನೋ ಮಟನ್ನೋ ತಿಂದ್ಬಿಟ್ರೆ ನೋಡು, ಆಹಾ ಮಸ್ತಾಗಿರ್ತೈತೆ ನೋಡು. ಹ್ಞೂ ಹ್ಞೂ ನಿಜ ಗೌಡ್ರೆ, ನಾನಂತೂ 3 ದಿವಸ ಆಗಿತ್ತು ಚಳಿ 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 ಅಂತ ಆಚೆಗೆ ಮೈ ಬಿಟ್ಟು ಕೆಲಸ ಮಾಡೋಕ್ಕಾತಿಲ್ಲ, ಒಳಗಡೆ ಇರೋಕ್ಕಾತಿಲ್ಲ, ಹಂಗಾಗ್ಬಿಟ್ಟಿತ್ತು ನೋಡ್ರಿ. ಹ್ಞೂ ಕಣ ಗುಂಡಪ್ಪ, ಎಲ್ಲೋದ ಇವನು? ಲೇ ಪಾಪ ಬಾರೋ. ಓ ಏನ್ ಗೌಡ್ರೆ, ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀರಾ ಇವತ್ತು? ಏನ್ ಕೊಡ್ಲಿ ಚಿಕನ್ನು, ಯಾವ್ದು ಕೊಡ್ಲಿ ಹೇಳಿ? ಬೈಲಾರು ಕೊಡ್ಬೇಕಾ ಇಲ್ಲ ಫಾರಂ ಕೊಡ್ಬೇಕಾ? ನೋಡಪ್ಪ, ನನಗೆ ಬೈಲಾರು ಒಂದು ಒಂದೂವರೆ ಒಂದೂವರೆ ಇರೋವಂಥದ್ದು ಒಂದು ಎರಡು ಹಾಕು. ಸಾಂಬಾರು ಮಾಡೋಕ್ಕೆ ಫಾರಮ್ಮೇ ಸರಿ, ಅದನ್ನು ಒಂದು 3 ಕೋಳಿ ಹಾಕಪ್ಪ. ಹ್ಞೂ ಸರಿ ಕಣ್ಗೌಡ್ರೆ, ಎಲ್ಲ ಇವಾಗ ಬಂದಿರೋದು ಚೆನ್ನಾಗವೆ ಕೋಳಿಗಳು, ಹಾಕ್ತೀನಿ ತಗೊಳ್ರಿ. ಗುಂಡಪ್ಪಣಿಯ ನಿಮ್ಗೆ ಎಷ್ಟು ಹಾಕನ, ಯಾವ್ದು ಹಾಕನ? ಏ ನಮ್ಗೇನು ಜಾಸ್ತಿ ಬೇಡ ಕಣಪ್ಪು, ನಮ್ಮ ಹುಡುಗರೆಲ್ಲ ಊರಿಗೆ ಹೋಗ್ಬಿಟ್ಟವ್ರೆ, ನಾನು ನಮ್ಮ ಅಜ್ಜಿ ಇಬ್ಬರೇ ಇರೋದು. ಅದಕ್ಕೆ ಬರೀ ಸಾಂಬಾರು ಮಾಡೋ ಅಂಥದ್ದು ಫಾರಂ ಕೋಳಿನ ಒಂದು 2 ಕೋಳಿ ಕೊಡು ಸಾಕು, ಚೆನ್ನಾಗಿರೋದು ನೋಡ್ಕೊಡು. ಹ್ಞೂ ಹ್ಞೂ ಆಯ್ತು ತಗೊಳ್ರಿ, ಚೆನ್ನಾಗಿರೋದೇ ಇವತ್ತು ಬಂದಿರೋದು, ಬೆಳಗ್ಗೆ ಬಂದಿರೋದು, ಕೊಡ್ತೀನಿ ತಗೊಳ್ರಿ. ಹ್ಞೂ ಸರಿ ಕಣ್ಲೆ ಪಾಪ, ಬರ್ತೀವಿ. ಇದೇನು ಗೌಡ್ರೆ ಹಂಗೆ ಹೊರಟ್ರಲ್ಲ, ದುಡ್ಡು ಯಾರು ಕೊಡ್ತಾರೆ ಗೌಡ್ರೆ? ಏ ಅದು ಚಿಕನ್ ತಗೊಂಡಲ್ಲೇ ಪಾಪ, ಅದ್ರಾಗೆ ಮರ್ತು ಬಿಟ್ಟೆ ಕಣ್ಲಿ, ತಗೊಳಪ್ಪ. ಹ್ಞೂ ಸಾಯ್ತು ಬಿಡ್ರಿ ಗೌಡ್ರಿ, ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಒಂದೊಂದು ಟೈಮಲ್ಲಿ ಹಂಗೆ ಆಗ್ತದೆ, ಖುಷಿಗೆ ಏನು ಮಾಡೋಕ್ಕಾಗಲ್ಲ. ಏನು ಗೌಡ್ರಿ, ಭಾನುವಾರ ಬರೀ ಮಟನು ಚಿಕನಲ್ಲೇ ಮುಗ್ಸಂಗಿದ್ದೀರಾ ಅಥವಾ ಬೇರೆ ಏನನ್ನ ಪಾರ್ಟಿ ಮಾಡಿಕೊಂಡಿದ್ದೀರಾ? ಏ ನಾನು ಅದನ್ನೇ ಹೇಳೋಣ ಅಂತಿದ್ದೆ ಕಣ್ಲೆ ಗುಂಡಪ್ಪ, ಬರೀ ಚಿಕನ್ ತಿಂದುಬಿಟ್ರೆ ಅದು ಹೆಂಗೆಲ್ಲ ಸರಿ ಹೋಗ್ತದೆ. ಅದಕ್ಕೇನೆ ಸಂಜೆ ಕಡೆಗೆ ಆ ಹಿತ್ಲು ತಗ ಬಂದ್ಬಿಡು, ಇವಾಗಲೇ ತಗೊಂಬಿಟ್ರೆ ನಮ್ಮ ಮನೆಯವ್ರಿಗೆ ನಮ್ಮ ಅವಳಿಗೆ ಅದು ಗೊತ್ತಾಗೋಗ್ತದೆ. ಹ್ಞೂ ಅದಕ್ಕೇನೆ ಇವಾಗ ಬೇಡ, ಸಾಯಂಕಾಲಕ್ಕೆ ಬಂದ್ಬಿಡು, ಇಬ್ಬರು ಒಂದೊಂದು 90 ಹಾಕ್ಕೊಂಡು ಆಮೇಲೆ ಮನೆಗೆ ಹೋಗೋಣ, ಏನಂತೀಯ? ಹ್ಞೂ ಹ್ಞೂ ಸರಿ ಸರಿ ಆಯ್ತು ತಗೊಳ್ರಿ ಗೌಡ್ರಿ, ಹಂಗೆ ಮಾಡೋಣ. ಲೇ ಇವಳೆ ಎಲ್ಲೋದೆ, ಬಾರೇ ಇಲ್ಲಿ ಒಂದು ನಿಮಿಷ. ಅಲ್ಲೋಡಿ ಉಳ್ಳ ಕೂಗ್ತಾ ಇದ್ರು ಕೇಳಿಸ್ದೇ ಇರೋ ಥರ ಎಲ್ಲೋ ಹೋಗಿ ಕುಂತವಳಲ್ಲ.
ಅಯ್ಯೋ, ಅದು ಯಾಕ್ರಿ ಹಂಗೆ ಕುಕ್ಕೊಂತಿದ್ದೀರಾ? ನಾನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇಲ್ವಾ? ಏನ್ರಿ ಇದು, ಕೈನಲ್ಲಿ ಕರಿ ಕವರ್ ಇಟ್ಕೊಂಡು ಬಂದಿದ್ದೀರಾ? ಆಗಲೇ ಚಿಕನ್ನು ಮಟನ್ನು ತಗೊಂಬಂದಿರೋ ಹಂಗಿದೆ. ಅಲ್ಲ, ನಾನು ನೋಡಿದ್ರೆ ಇಲ್ಲಿ ಹೊಲ ಕುಯ್ಯೋಕ್ಕೆ ಆಳ್ಗಳು ಸಿಗಲ್ವಲ್ಲಪ್ಪ ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ ನಿಮ್ಗೇನಾನ ಒಂಚೂರು ಏನಾನ ಯೋಚನೆ ಏನಾನ ಐತೇನ್ರಿ?
ಅಲ್ಲ ಕಣೆ, ಇವಾಗ ನೋಡಿದ್ರೆ ಮಳೆ ಮೋಡ ಬಂದು ಗೂಡ್ರಸ್ಕೊಂಡ್ ಕುಂತೈತೆ, ಇದ್ರೊಳಗೆ ಹೆಂಗ್ ಹೊಲ ಕುಯ್ಸಕತ್ತದ ನೀನೇ ಹೇಳು. ಅದಕ್ಕೇನೆ ಈ ಮಳೆ ಗಿಳೆ ಎಲ್ಲ ನೋಡ್ಕೊಂಡು ಆಮೇಲೆ ಆಳ್ಗಳ್ನ ಹೊಂಚಿ ಕುಯ್ಸಿದ್ರಾಯ್ತು, ಸುಮ್ಕಿರು.
ತಗೋ, ಇವಾಗ ಈ ಚಿಕನ್ ಕಟ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ಸಾಂಬಾರು ಮಾಡಿ ಬಿರಿಯಾನಿ ಮಾಡೋದ್ನು ತಂದಿದ್ದೀನಿ. ಬಿರಿಯಾನಿ ಮಾಡಂಗಿದ್ರೆ ಅದನ್ನ ಮಾಡ್ರಿ, ಇಲ್ಲ ಅಂದರೆ ಕಬಾಬ್ ಮಾಡ್ರಿ, ಸರಿನಾ?
ಓಹೋ ಹೋ ಹೋ ಹೋ, ಬಿರಿಯಾನಿ ಕಬಾಬು ಬೇರೆ ಬೇಕು? ಆಹಾ, ಬಾಯಿ ರುಚಿ ಅಣ್ಣ ನೀನು.
ಏ ಮಾಡಿ, ಈ ಚಳಿಗೆ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಜಾಸ್ತಿ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನಮ್ಮ ವೀಡಿಯೋಸ್ನ ಶೇರ್ ಮಾಡಿರಿ. ಮುಂದಿನ ವಿಡಿಯೋ ಜೊತೆ ಆದಷ್ಟು ಬೇಗ ಬರ್ತೀನಿ. ಧನ್ಯವಾದಗಳು. ಹಾಂ, ಆಮೇಲೆ ಇನ್ನೊಂದು ಮಾತು ಮರ್ತ್ಬಿಟ್ಟಿದ್ದೆ. ಯಾರ್ಯಾರೆಲ್ಲ ನಮ್ಮ ಚಾನಲ್ನ, ನಮ್ಮ ವೀಡಿಯೋಸ್ನ ಮೊದಲನೇ ಸಲ ನೋಡ್ತಾ ಇದ್ದೀರೋ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.